ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ನನ್ನ ಹುಟ್ಟುಹಬ್ಬದ vlog ಆಗಿರುತ್ತೆ. ಈ ವರ್ಷದ ಹುಟ್ಟುಹಬ್ಬದ ಟೈಮ್ ಒಂಥರ ಚೆನ್ನಾಗಿತ್ತು, ಹಾಗೇನೇ ಸ್ವಲ್ಪ ಬೇಜಾರು ಕೂಡ ಆಯಿತು. ಈ ವರ್ಷದ ಬರ್ಡೇ ನಿಜವಾಗ್ಲೂ ನನಗೆ ಒಂಥರ ಸ್ಪೆಷಲ್. ಯಾಕಂತ ಅಂದರೆ ಶಿವರಾತ್ರಿ ದಿನ ನನ್ನ ಬರ್ಡೇ ಇತ್ತು. ಇದೇ 24 ಅಥವಾ 25 ವರ್ಷದ ಹಿಂದೆ ಇದೇ ಶಿವರಾತ್ರಿಯ ಹಬ್ಬದಂದೇ ನಾನು ಹುಟ್ಟಿರೋದು. ಇದೇ ನನ್ನ ಜನ್ಮ ರಹಸ್ಯ. ಸೊ ಶಿವರಾತ್ರಿ ದಿನನೇ ಹುಟ್ಟುಹಬ್ಬ, ಅದು 26 ವರ್ಷದ ಬಳಿಕ ಬಂದಿರೋದು ನಿಜವಾಗ್ಲೂ ಒಂಥರ ಸಂತೋಷದ ವಿಚಾರ ಅಂತಲೇ ಹೇಳ್ಬೋದು. ಹೀಗಾಗಿ ನನ್ನ ಬರ್ಡೇ ಒಂದು ಸ್ವಲ್ಪ ಈ ವರ್ಷ ಸ್ಪೆಷಲ್ ಆಗಿತ್ತು ಅಂತ ನನ್ನ ಅಭಿಪ್ರಾಯ. ಆಫೀಸಿಂದ ಮನೆಗೆ ಹೋದೆ ಅನ್ನೋ ಖುಷಿ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಬರ್ಡೇ ಮುಗಿದ್ಮೇಲೆ ಫುಲ್ಲು ಫೀವರ್ ಶುರುವಾಗ್ಬಿಟ್ಟಿತ್ತು. ಜ್ವರ ಅಂದರೆ ಅಂತಿಂಥ ಜ್ವರ ಅಲ್ಲ, ಆ ಬಂದಿದ್ದು ಜ್ವರ 2 ವಾರ ಪೂರ್ತಿ ನನ್ನ ಹಿಂಡಿ ಹಿಪ್ಪೆ ಮಾಡಿಬಿಡ್ತು. 25ಕ್ಕೆ ಆಫೀಸಿಂದ ಹೊರಟು ನಮ್ಮೂರ ಜಾತ್ರೆ ಎಲ್ಲ ಸುತ್ತಾಡಿ ಆ ನೈಟಲ್ಲಿ 11:45ಕ್ಕೆ, 25ರ 11:45ರ ಗಂಟೆಯ ಸುಮಾರಿಗೆ ನನ್ನ ಪ್ರೀತಿಯ ಗಂಡ ಹಾಗೂ ಅವರ ಸ್ನೇಹಿತರು ಅಂದರೆ ನನ್ನ ಅಣ್ಣಂದಿರು ನನ್ನ ಬರ್ಡೇ ಪ್ರಯುಕ್ತ ಪ್ರೀತಿಯಿಂದ ಕೇಕ್ ಕಟ್ ಮಾಡಿಸಿದ್ರು. ತುಂಬಾ ಖುಷಿಯಾಯಿತು. ಮಿಡ್ ನೈಟಲ್ಲಿ ಕೇಕ್ ಕಟ್ ಮಾಡಿ ನನಗಂತೂ ತುಂಬಾ ಖುಷಿಯಾಯಿತು. ಅವರ ವಿಡಿಯೋ ಯಾರ್ದು ಕೂಡ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಬಟ್ ನಂದು ನನ್ನ ಗಂಡನ ಫೋಟೋಸ್ ಮತ್ತು ವೀಡಿಯೋಸ್ ಮಾತ್ರ ತುಂಬಾ ಚೆನ್ನಾಗಿ ತೆಗೆದ್ರು. ಅದೇ ಒಂದು ಖುಷಿ ಅಂದರೆ. ಇದಾದಮೇಲೆ ಮನೆಗೆ ಹೋಗಿ ಮಾರನೇ ದಿನ 26 ಅಂದರೆ ನನ್ನ ಬರ್ಡೇ ಬೆಳಿಗ್ಗೆ ನಾನು ನನ್ನ ಮಮ್ಮಿ ಸಕಲೇಶ್ಪುರದ ಹೊಳೆಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನನ್ನ ಗಂಡ ಡ್ರೈವಿಂಗ್ ಫೀಲ್ಡ್ ಅಲ್ವಾ, ಸೊ ಅವರಿಗೆ ಬಾಡಿಗೆ ಇತ್ತು. ಸೊ ನಮ್ಮನ್ನು ದೇವಸ್ಥಾನಕ್ಕೆ ಡ್ರಾಪ್ ಮಾಡಿಬಿಟ್ಟು ಅವ್ರು ಅವ್ರ ಕೆಲಸಕ್ಕಂತ ಹೋದರು. ನನ್ನ ಬರ್ಡೇ ದಿನ ಶಿವರಾತ್ರಿ ಆಗಿರೋದ್ರಿಂದ ನಮ್ಮ ತೋಟದಲ್ಲೂ ಕೂಡ ಈಶ್ವರ ಇದ್ದಾರೆ, 2 ಈಶ್ವರ ದೇವರಿದ್ದಾರೆ. ಸೊ ನಾನು ಮತ್ತು ನನ್ನ ಗಂಡ ಸಂಜೆ ಟೈಮಲ್ಲಿ ಹೋಗ್ಬಿಟ್ಟು ತೋಟಕ್ಕೆ ಹೋಗಿ ಈಶ್ವರನಿಗೆ ಪೂಜೆ ಮಾಡಿ ಬಂದ್ವಿ. ಅಲ್ಲಿಂದ ಸೀದಾ ನನ್ನ ಅಪ್ಪ ಅಮ್ಮನ ಮನೆಗೆ ಹೋದ್ವಿ. ಅಲ್ಲಿ ಕೇಕ್ ಕಟ್ ಮಾಡಿ ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿದ್ವಿ. ನನ್ನ ತಮ್ಮಂಗೆ ರಜಾ ಇರಲಿಲ್ಲ, ಸೊ ಅವನೊಬ್ಬ ಮಿಸ್ ಆಗಿದ್ದ. ನಾನು, ಅಪ್ಪ, ಅಮ್ಮ ಹಾಗೆ ನನ್ನ ಗಂಡ 4 ಜನ ಸೇರಿ ಈ ಒಂದು ಬರ್ಡೇಯನ್ನು ಆಚರಣೆ ಮಾಡಿದ್ವಿ. ನನ್ನ ತಮ್ಮ ವಿಡಿಯೋ ಕಾಲ್ ಮಾಡಿದ್ದ, ಹಾಗೆ ಅವನ ಫ್ರೆಂಡ್ಸು ಕೂಡ ವಿಡಿಯೋ ಕಾಲ್ ಮಾಡಿ ವಿಶ್ ಮಾಡಿದ್ರು. ಹೇಗಿತ್ತು ಹೇಳಿ ಈ ವಿಡಿಯೋನ. ಇನ್ನು ಬರ್ಡೇ ಮುಗಿದ್ಮೇಲೆ ಊಟ ಮುಗಿಸ್ಕೊಂಡು ಮನೆಗೆ ಬಂದು ಮಲ್ಕೊಂಡ್ವಿ. ಮಾರನೇ ದಿನದಿಂದ ಫುಲ್ ಜ್ವರ ಬಂತು. ಹಾಸ್ಪಿಟ್ಲಿಗೆ ಹೋಗಿ ಬಂದು ಹೋಗಿ ಬಂದು ಸುಸ್ತಾಗ್ಬಿಡ್ತು. ಒಂದಿನ ಅಮ್ಮನ ಜೊತೆ, ಇನ್ನೆರಡು ದಿನ ನನ್ನ ಗಂಡನ ಜೊತೆ ಹಾಸ್ಪಿಟಲ್ಗೆ ಹೋಗ್ತಿದ್ವಿ. ಇನ್ನು ಹಾಸ್ಪಿಟಲ್ಗೆ ಹೋದಾಗ ಕೇಳಬೇಕಾ, ಅನ್ನ ತಿನ್ನಂಗಿಲ್ಲ, ಇಡ್ಲಿ, ಬರೀ ಇಡ್ಲಿ ತಿನ್ಕೊಂಡೇ ಕಾಲ ಕಳೆದಿದ್ದೀನಿ, ಆಸ್ಪತ್ರೆ ವಾಸ ಅನುಭವಿಸಿದ್ದೀನಿ.
ಇನ್ನು ಅಮ್ಮನ ಮನೇಲೇ ಫುಲ್ ರೆಸ್ಟ್ ಮಾಡಿದ್ದೀನಿ. ಮನೇಲಿ ಪೂರ್ತಿ ಅಮ್ಮ ಕಷಾಯ, ಬ್ಲ್ಯಾಕ್ ಕಾಫಿ ಎಲ್ಲ ಮಾಡಿಕೊಡ್ತಿದ್ರು. ಅದನ್ನು ಕುಡಿತಾ ನಮ್ಮನೆ ನಾಯಿ ಬೆಕ್ಕು ಜೊತೆ ಆಟ ಆಡ್ತಾ ಈ 4-5 ದಿನನ ತುಂಬ ಚೆನ್ನಾಗಿ ಕಳೆದೆ. ಬಟ್ ಜ್ವರ ಇತ್ತು ಅನ್ನೋದು ಒಂದೇ ಮೈನಸ್ ಪಾಯಿಂಟ್. ಇನ್ನು ನನ್ನ ಮೋಸ್ಟ್ ಫೇವ್ರೆಟ್ ಬೆಕ್ಕು ಚಿಂಟು ಏನಿದ್ದಾನಲ್ಲ, ನಾನು ಮಲ್ಕೊಂಡಿದ್ದಾಗ ಅಕ್ಕಂಗೆ ಏನಾಗಿದೆ ಅಂತ ನನ್ನ ಜೊತೆನೇ ಬಂದು ಮಲಗಿ ಕಾಳಜಿ ಮಾಡ್ತಿದ್ದ. ನಿದ್ದೆ ಮಾಡಿದಾಗ ಕೂಡ ನನ್ನ ಹಿಂದೆ ಮುಂದೆ ಫುಲ್ಲು ಸುತ್ತು ತಿರುಗಾಡಿ ಅಕ್ಕ ಯಾಕೆ ಹಿಂಗಿದ್ದಾಳೆ ಅಂತ ನೋಡ್ತಿದ್ನಂತೆ ಅಮ್ಮ ಹೇಳ್ತಿದ್ರು. ನನ್ನ ಗಂಡ ಜಾತ್ರೆಲಿ ಕೊಡಿಸಿದಂತಹ ಆ ಕ್ಯಾಪ್ ಮತ್ತು ಈ ಸ್ವೆಟರ್, ಪಿಂಕ್ ಕಲರ್ ಜರ್ಕಿ ಜ್ವರ ಬಂದಿದ್ದಕ್ಕಂತೂ ಸಖತ್ ಹೆಲ್ಪ್ಫುಲ್ ಆಯಿತು. ಸೊ ಇದಾಗಿತ್ತು ನನ್ನ ಬರ್ಡೇಯ vlog. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇನ್ನು ನನ್ನ ಬರ್ಡೇಗೆ ಅಂತ ಗಿಫ್ಟ್ ಅಂತ ಏನಿಲ್ಲ. ನನ್ನ ಫ್ರೆಂಡ್ ಯಶೋಧ ಅಂತ ನ್ಯೂಸ್ ಫಸ್ಟಲ್ಲೆಲ್ಲ ನಾವು ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ವಿ. ಅವಳು ನನಗೆ ಒಂದು ಸೆಲ್ಫಿ ಸ್ಟ್ಯಾಂಡ್, ಅಂದರೆ ಮೊಬೈಲ್ ವಿಡಿಯೋ ಮಾಡೋದಕ್ಕೆ ಒಂದು ಸ್ಟ್ಯಾಂಡ್ನ ಗಿಫ್ಟ್ ಮಾಡಿದ್ದಾಳೆ. ತುಂಬಾ ಚೆನ್ನಾಗಿದೆ. ಅದನ್ನು ಬಿಟ್ಟರೆ ನಮ್ಮ ಅಮ್ಮ ನನಗೆ 3 ವೆರೈಟಿ ಲಿಪ್ಸ್ಟಿಕ್, 3 ಶೇಡ್ನ ಲಿಪ್ಸ್ಟಿಕ್ನ ಗಿಫ್ಟ್ ಮಾಡಿದರು. ಬಿಟ್ಟರೆ ನನ್ನ ಗಂಡ ನನಗೆ ಡ್ರೆಸ್ಗಳನ್ನ ಕೊಡಿಸಿದ್ರು. ಸೊ ಇಷ್ಟೇ ಗಿಫ್ಟ್ಗಳು, ಇನ್ನೇನು ಅಂತ ನಾವೇನು ಗ್ರ್ಯಾಂಡಾಗೇನು ಬರ್ಡೇ ಮಾಡೋದಿಲ್ಲ. ಸೊ ಈ ರೀತಿ ಇತ್ತು ನನ್ನ ಬರ್ಡೇ.